ಆಕೆ ಮೊಮ್ಮಗಳಿಗೆ ತೊಗೊಂಡ ನೀ ಇದ್ದೂರನಕ್ಕಿಗೆ ಏನಾದರೂ ಯೂಸ್ ಮಾಡಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ? ಇದಕ್ಕೆ ಮೇನ್ ಬೇಕಾಗಿರೋದೇ ಡಾಲ್ಡಾ ರೀ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇಷ್ಟಿಷ್ಟು ಉಳ್ಳಗಳು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಮತ್ತೆ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ದಿನಗಳ ನಂತರ ಡೈಲಿ ಲಾಗ್ನ ಮಾಡ್ತಾ ಇದ್ದೀನಿ. ಈ ಒಂದು ವಾರದ ಹಿಂದೆ ಬಂದು ಯೂಟ್ಯೂಬ್ ಕಂಟೆಂಟ್ ಬಗ್ಗೆ ವಿಡಿಯೋನ ಹಾಕಿದ್ದೆ. ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದ್ದಾರೆ, ಅಕ್ಕ ನಿಮ್ಮ ಡೈಲಿ ಲಾಗ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ, ಹಾಕಿ ಪ್ಲೀಸ್ ಅಂತೇಳಿ. ಒಬ್ಬರು ಸಿಸ್ಟರ್ ಅಂತೂ ಇನ್ನೂ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಒಂದು 10 ಸೆಕೆಂಡ್ ಕೂಡ ಆಗಿರಲಿಲ್ಲ, ಇಮಿಡಿಯೇಟ್ಲಿ ಅವರು ತಮ್ನೈಲ್ ನೋಡಿ ವಿಡಿಯೋಕ್ಕೆ ಕಮೆಂಟ್ ಹಾಕಿದ್ದು, ಸಿಸ್ಟರ್ ನಿಮ್ಮ ವಿಡಿಯೋ ನೋಡಿ ತುಂಬ ಖುಷಿ ಆಗ್ತಾಯಿದೆ, ಇದೇ ರೀತಿ ದಿನ ಡೈಲಿ ಲಾಗ್ನ ಹಾಕಿ ಸಿಸ್ಟರ್, ನಿಮ್ಮ ವಿಡಿಯೋಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ ಅಂತ ಕಮೆಂಟ್ ಹಾಕಿದ್ರು. ಸಾಕಷ್ಟು ಜನ ಕೂಡ ಕಮೆಂಟ್ ಹಾಕಿದ್ರು. ಹಾಗೆ ಒಬ್ಬರು ಸಿಸ್ಟರ್, ಇದರಲ್ಲಿ ನಿಮ್ಮ ಲೈಫ್ ಇದೆ ಸಿಸ್ಟರ್, ಯಾಕೆ ನೀವು ವಿಡಿಯೋ ಮಾಡಬಾರ್ದು, ಡೈಲಿ ಲಾಗ್ನ ಅಪ್ಲೋಡ್ ಮಾಡಿ ಸಿಸ್ಟರ್ ಅಂತೇಳಿ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ನನಗೂ ಕೂಡ ತುಂಬಾ ಖುಷಿ ಆಗ್ತಾಯಿದ್ದಾರೆ ಫ್ರೆಂಡ್ಸ. ನಾನು ಹಾಕಬೇಕು ಅಂತ ಅನ್ಕೋತೀನಿ, ಆದರೆ ಅನಿವಾರ್ಯ ಇನ್ನೇನೇನೋ ಕಾರಣಗಳಿಂದ ನನಗೆ ಡೈಲಿ ಲಾಗ್ನ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಆದಷ್ಟು ಡೈಲಿ ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಮಧ್ಯಾಹ್ನ ಆಲ್ರೆಡಿ 3 ಗಂಟೆ ಮೇಲಾಗಿದ್ರೆ ಫ್ರೆಂಡ್ಸ. ಈ ಟೈಮ್ ಸಾರಿ 2:25 ನಿಮಿಷ ಆಯ್ತು ರೀ. ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಆಷಾಢ ಮುಗೀತು, ಇನ್ನು ಶ್ರಾವಣ ಸ್ಟಾರ್ಟ್ ಆಯಿತು. ನಿನ್ನೆ ಕೂಡ ಭೀಮನ ಅಮಾವಾಸ್ಯೆ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ನಾಗರ ಅಮಾವಾಸ್ಯೆ ಅಂತ ಕರಿತೀವಿ, ದಕ್ಷಿಣ ಕನ್ನಡದ ಸೈಡೆಲ್ಲ ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ. ಭೀಮನ ಅಮಾವಾಸ್ಯೆ ಪೂಜೆ ಕೂಡ ಗಂಡಂದಿರ ಪಾದ ಪೂಜೆ ಯಾರ್ಯಾರೆಲ್ಲ ಮಾಡಿದಿರ ಕಮೆಂಟ್ ಹಾಕಿ. ಯಾಕಂದ್ರೆ ನಮ್ಮ ದಕ್ಷಿಣ ಕನ್ನಡ ಸೈಡು ಜಾಸ್ತಿ ಭೀಮನ ಅಮಾವಾಸ್ಯೆ ಗಂಡಂದಿರ ಪಾದ ಪೂಜೆ ಮಾಡೋದು ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಸೈಡು ನಾನು ನೋಡಿರೋ ಪ್ರಕಾರ ಅಷ್ಟೇನಿಲ್ಲರಿ, ಆದರೆ ಈಗೀಗ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಾಲು ಚೇಂಜ್ ಆದಂಗೆ ಜನನೂ ಕೂಡ ಚೇಂಜ್ ಆಗ್ತಾಯಿದ್ದಾರೆ. ಚೇಂಜ್ ಆಗಬೇಕು, ತಪ್ಪೇನಿಲ್ಲ. ಅವರವರ ಮನೆ ವಾತಾವರಣದ ಪ್ರಕಾರ, ಮನೆಯಲ್ಲಿ ಇರೋ ರೂಢಿ ಪ್ರಕಾರ, ಅವರವರ ಇದ್ರ ಪ್ರಕಾರ ಎಲ್ಲರೂ ಕೂಡ ಅವ್ರವ್ರ ಗಂಡಂದಿರಿಗೆ ಪಾದ ಪೂಜೆ ಮಾಡಿದ್ದಾರೆ. ಇಲ್ಲಿನೂ ಕೂಡ ಸಾಕಷ್ಟು ಜನ ಸ್ಟೇಟಸ್ ನೋಡಿದ್ದೀನಿ, ವಿಡಿಯೋಗಳು ನೋಡಿದ್ದೀನಿ. ನಾವೇನು ಮಾಡಿಲ್ರಿ, ಸುಮ್ಮನೆ ಡೈಲಿ ನಮ್ದೇನದ ಗಂಡನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡೋದು ನನ್ನ ಮದುವೆ ಆಗಿನ ಹಿಡ್ಕೊಂಡು ರೂಢಿ ನಮ್ಗೆ. ಮನ್ಕೊಂಡು ಎದ್ದ ಕೂಡಲೇ ಬೆಳಗ್ಗೆ ಗಂಡಗೆ ಕಾಲು ನಮಸ್ಕಾರ ಮಾಡಿ ನಮ್ಮ ಡೈಲಿ ರೊಟೀನ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ, ಇದು ನಿಜ. ಹಾಗೆ ಎಲ್ಲರೂ ಕೂಡ ತುಂಬಾ ವೇಟ್ ಮಾಡ್ತಾಯಿದ್ದೀರ ನನ್ನ ವಿಡಿಯೋಕ್ಕೋಸ್ಕರ. ಇವತ್ತು ಶ್ರಾವಣ ಶುಕ್ರವಾರ, ಮೊದಲನೇ ಶುಕ್ರವಾರ. ಯಾರ್ಯಾರೆಲ್ಲ ಲಕ್ಷ್ಮೀ ಪೂಜೆ ಮಾಡಿದ್ದೀರ, ಆ ತಾಯಿ ದೇವಿ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ನಿಮಗೂ ಅಂತೇಳಿ ಆ ತಾಯಿಯಲ್ಲಿ ಬೇಡ್ಕೊಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮಂತ್ರಿ. ಇವತ್ತಿನ ಲಾಗ್ನೊಳಗೆ ಒಂದು ರೆಸಿಪಿನ ಹೇಳ್ತಾ ಇದ್ದೀನಿ. ಶ್ರಾವಣ ಅಮಾವಾಸ್ಯೆ ಸ್ಟಾರ್ಟ್ ಆಯಿತು, ಮುಗೀತು, ಇನ್ನೇನು ಹಬ್ಬದ ವಿಶೇಷ ಅಡುಗೆಗಳು ರೆಸಿಪಿಗಳು ಸ್ಟಾರ್ಟ್ ಆಗ್ತಾವ್ರಿ. ಇವತ್ತು ನಾನು ಕೂಡ ಒಂದು ಸ್ವೀಟ್ ರೆಸಿಪಿ, ಖಾರ ರೆಸಿಪಿ ಎರಡೂ ಮಾಡ್ಕೊತಾ ಇದ್ದೆ. ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೋಬಾರ್ದು, ಇದಕ್ಕೆ ನನ್ನ ಕಮೆಂಟ್ ಕೂಡ ಭಾಳಷ್ಟು ಜನ ಮಾಡಿದ್ದಾರೆ. ಅಕ್ಕ ನೀವು ಮಾಡ್ತಾ ಇರುವಂಥ ಶಂಕರಪಾಳೆ ರೆಸಿಪಿನ ಶೇರ್ ಮಾಡ್ಕೊಳ್ಳಿ ಅಂತ ಮಾಡ್ಕೊಳ್ಳಿ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದ್ದೀರ ಹಿಂದಿನ ವಿಡಿಯೋಗಳಿಗೆ. ಹಾಗೆ ನನ್ನ ಫ್ರೆಂಡ್ ಕೂಡ ಪರ್ಸ್ನಲ್ಲ ನೀವು ಮಾಡುವಂಥ ಶಂಕರಪಾಳೆ ರೆಸಿಪಿ ನನಗೂ ಒಮ್ಮೆ ಶೇರ್ ಮಾಡು, ಯಾವ ರೀತಿ ಮಾಡ್ತೀಯ ಅಂತ ಅವಳು ಕೂಡ ನನ್ನ ವಾಟ್ಸಪ್ಪಲ್ಲಿ ಆಗಿರ್ಬೋದು, ನಾವು ಫೋನಲ್ಲಿ ಮಾತಾಡುವಾಗಿರ್ಬೋದು ಹೇಳ್ತಿರ್ತಾಳೆ. ಅದ್ರ ಸಲುವಾಗಿ ಇವತ್ತು ನಿಮಗೂ ಕೂಡ ಯೂಸ್ ಆಗುತ್ತೆ, ನನ್ನ ಫ್ರೆಂಡ್ಗೂ ಯೂಸ್ ಆಗುತ್ತೆ ಅಂಥೇಳಿ ಈ ಒಂದು ಶಂಕರಪಾಳೆ ರೆಸಿಪಿನ ಮಾಡ್ತಾಯಿದ್ದೀನಿ. ಸಾಕಷ್ಟು ಸರಿ ಒಂದು 2ರಿಂದ 3 ಸರಿ ಶಂಕರಪಾಳೆನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಪಂಚಮಿ ಹಬ್ಬಕ್ಕಂತಲೇ ಸ್ಪೆಷಲ್ ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಬಾಕ್ಸ್ ಅಂತ ಓಪನ್ ಇರುತ್ತೆ, ಆ ಕಮೆಂಟ್ ಹಾಕ್ರಿ. ಇವತ್ತಿನ ರೆಸಿಪಿ ಯಾವ ರೀತಿ ಬರ್ತಂತ ನೋಡಮ್ರಿ ಫ್ರೆಂಡ್ಸ. ಆಲ್ರೆಡಿ ಶ್ರಾವಣಕ್ಕೆಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಂಡಿದ್ದೀವಿ. ಕಮ್ಮಿ ಅಂದರೂ ಒಂದು 2-2.5 ತಿಂಗಳಾಯಿತು ನನ್ನ ಡೈಲಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಇವತ್ತಿನ ಹಿಡ್ಕೊಂಡು ಮಧ್ಯಾಹ್ನ 2:30ಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 2-3 ದಿನಗಳ ಹಿಂದೆ ಹಿಡ್ಕೊಂಡು ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ನಿನ್ನೆ ಅಮಾವಾಸ್ಯೆ ಆಯಿತು, ಇವತ್ತು ಮೊದಲನೇ ಶುಕ್ರವಾರ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋ ಕಾರಣ ಊರಲ್ಲಿನೇ ಪೂಜೆ ಮಾಡ್ತಾರೆ ಫ್ರೆಂಡ್ಸ, ಮಾಡೋಂಗಿಲ್ಲ ನಾವಿಲ್ಲೇನೋ ಮಾಡ್ಬೋದು, ಆದರೆ ಅದು ಅತ್ತಿನೂ ಮಾಡ್ಕೋತ ಬಂದಿಲ್ಲ, ನಾವು ಕೂಡ ಮಾಡಿಲ್ಲ ರೀ. ಆ ತಾಯಿ ಲಕ್ಷ್ಮಿ ಒಲಿಸ್ಕೊಟ್ರೆ ನಾವು ಕೂಡ ಮುಂದಿನ ವರ್ಷ ಸ್ಟಾರ್ಟ್ ಮಾಡೋಣಂತ ಇವತ್ತು ಲಕ್ಷ್ಮಿ ಹಬ್ಬದ ದಿವಸನೇ ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳ ಗ್ಯಾಪ್ ತೊಗೊಂಡ ನಂತರ ಇವತ್ತಿನ ರೆಸಿಪಿ ಯಾವ ರೀತಿ ಇರುತ್ತೆ ಅಂತ ನೋಡೋಮ್ರಿ ಬನ್ನಿ. ಈ ರೆಸಿಪಿಗೋಸ್ಕರ ಆಲ್ರೆಡಿ ಡಿಮಾರ್ಟ್ಗೆ ಹೋಗಿ ಸಾಮಾನು ತೊಗೊಂಡು ಬಂದಾರೆ. ಇನ್ನೂ ಸಾಮಾನುಗಳು ಕೂಡ ಅಷ್ಟೇ ಅದಾವೆ ರೀ. ಏನೇನು ರೆಸಿಪಿ ಮಾಡ್ತೀನಿ, 2 ದಿನ ಕಂಟಿನ್ಯೂ ಲಾಗ್ನ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಏನೇನು ರೆಸಿಪಿ ಮಾಡ್ತೀನಿ, ನಾ ಯಾವ ರೀತಿ ನಮ್ಮ ಕಡೆ ಮಾಡ್ತೀವಿ, ಎಷ್ಟು ಮಾಡ್ತೀವಿ, ಎಷ್ಟು ಕ್ವಾಂಟಿಟಿ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ನೋಡಿ. ಡಿಮಾರ್ಟಿಂದ ಎಲ್ಲ ಸಾಮಾನುಗಳನ್ನ ತೊಗೊಂಡು ಬಂದಾರೆ. ಪುಟಾಣಿ, ಈ ಶಂಕರಪಾಳ್ಯಕ್ಕೆ ಮೇನ್ ಬೇಕಾಗಿದ್ದು ಮೈದಾ ಹಿಟ್ಟು. 4 kg ಮೈದಾನ ಹಿಟ್ಟದ್ರಿ. ಇದರಲ್ಲಿ 2 kg sweet ಶಂಕರಪಾಳಿ, ಇನ್ನೆರಡು kg ಉಪ್ಪಿನ ಶಂಕರಪಾಳೆ ಮಾಡ್ಕೋಬೇಕು ಅಂದ್ಕೊಂಡಿನ್ರಿ ಫ್ರೆಂಡ್ಸ. 2 kg ಶಂಕರಪಾಳ್ಯಕ್ಕೆ ಯಾವ ರೀತಿ ನಾವು ಹಿಟ್ಟನ್ನ ಕಲಿಸ್ಕೋಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇದಕ್ಕೆ ಮೇನ್ ಬೇಕಾಗಿರೋದೇ ಡಾಲ್ಡಾ ರೀ ಫ್ರೆಂಡ್ಸ. ಜೈಮಿನಿ ವನಸ್ಪತಿ ಡಾಲ್ಡಾ ಐತಿ. ಇದನ್ನು ನಾನೀಗ ಕಾಸ್ಕೋತೀನಿ ರೀ. ಮೊದಲಿಗೆ ಶಂಕರಪಾಳೆ ಮಾಡ್ಲಿಕ್ಕೀಗ ನಾನು ಡಾಲ್ಡಾನ ಈ ಗ್ಲಾಸಿಂದ 2 ಲೋಟ ಡಾಲ್ಡಾ ತೊಗೋತಾ ಇದ್ದೀನಿ ರೀ. 2 kg ಹಿಟ್ಟಿಗೆ, ಮೈದಾನ ಹಿಟ್ಟಿಗೆ, 2 kg ಮೈದಾನ ಹಿಟ್ಟಿಗೆ ಈ ಗ್ಲಾಸಿಂದ 2 ಗ್ಲಾಸ್ ಡಾಲ್ಡಾನ ತೊಗೋತೀನಿ.
ಇದಕ್ಕೆ ಹಸಿರುವ ಡಾಲ್ಡಾ ಅಥವಾ ತುಪ್ಪ ಏನು ಬೇಕಾದರೂ ಯೂಸ್ ಮಾಡ್ಬೋದು. ತುಪ್ಪ ಬೇಕಾದರೆ ಯೂಸ್ ಮಾಡ್ಬೋದು, ನೀವು ಡಾಲ್ಡಾ ಬೇಕಾದರೆ ಯೂಸ್ ಮಾಡ್ಬೋದು. ನಾನು ಡಾಲ್ಡಾನ ತೊಗೊಂಡಿದ್ದೀನಿ ರೀ. ಈ ಗ್ಲಾಸಲ್ಲಿ ಅಳತೆ ಮಾಡ್ಕೋತಾ ಇದ್ದೀನಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿನೂ ಆಗಬಾರ್ದು ಕಮ್ಮಿನೂ ಆಗಬಾರ್ದು ಅಂತೇಳಿ. 2 ಗ್ಲಾಸ್ ತೊಗೊಳೋದ್ರಿಂದ 1 ಗ್ಲಾಸ್ ಅಳತೆ ಮಾಡಿಕೊಂಡು ಬೇರೆ ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಇನ್ನೂ 2 ಗ್ಲಾಸ್ಗಿಂತ ಕಮ್ಮಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಡಾಲ್ಡಾ ಹಾಕ್ಕೊಂಡು ಮತ್ತೆ ಬಿಸಿ ಮಾಡ್ಕೋತೀನಿ ನಾನೀಗ. ಈಗ ಬಿಸಿಯಾಗಿ ಕರಗ್ತ್ರಿ. ಇದನ್ನು ಕೂಡ ಇದೇ ಗ್ಲಾಸಿಗೆ ಐತಿ. 2 ಗ್ಲಾಸ್ ಓಕೆ ಸಾಕ್ರಿ, ಇಷ್ಟಾಗುತ್ತೆ. 2 kg ಮೈದಾ ಹಿಟ್ಟಿಗೆ ಇಷ್ಟು ಆಗುತ್ತೆ. ಮತ್ತು ಇದನ್ನೇ ನಾನು ಕಾಸಿರುವ ಡಾಲ್ಡಾ ಕೂಡ ಮತ್ತು ಹೊಳ್ಳಿ ಅದೇ ಪಾತ್ರೆಗೆ ಹಾಕೋತಾ ಇದ್ದೀನಿ. ಯಾವ ಗ್ಲಾಸಿಂದ ಡಾಲ್ಡಾ ತೊಗೊಂಡಿದ್ದೀನಿ ಅದೇ ಗ್ಲಾಸಿಗೆ ನಾನು ನೀರನ್ನ ಹಾಕಿ ಸೇರಿಸ್ಕೊತಾ ಇದ್ದೀನಿ. ಈ ನೀರು ಕೂಡ ಡಾಲ್ಡಾಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೋಡಿ, 2 ಗ್ಲಾಸು ಡಾಲ್ಡಾ ತೊಗೊಂಡಿದ್ದೀನಿ, 2 ಗ್ಲಾಸು ನೀರನ್ನ ಹಾಕೋತಾ ಇದ್ದೀನಿ. ನೋಡಿ, ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಅದೇ ಗ್ಲಾಸಲ್ಲಿನೇ ಸಕ್ಕರೆ ಕೂಡ ಹಾಕೋತಾ ಇದ್ದೀನಿ ನಾನು. ಇದೇ ನೀರಿಗೆ ಸೇರಿಸ್ಕೊತಾ ಇದ್ದೀನಿ ರೀ. ಈಗ 2 ಗ್ಲಾಸು, 3 ಗ್ಲಾಸು. ನಿಮಗೆ ಸ್ವೀಟು ಕಮ್ಮಿ ಬೇಕಿದ್ದರೆ 3 ಗ್ಲಾಸ್ ಸಕ್ಕರೆ ಓಕೆ ರೀ. ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಲಿ ಅಂತೇಳಿ ನಾನು 3.5 ಗ್ಲಾಸು ಸಕ್ಕರೆನ ಹಾಕೋತಾ ಇದ್ದೀನಿ. ಈಗ ಡಾಲ್ಡಾ, ನೀರು ಮತ್ತು ಸಕ್ಕರೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕರ್ಕೋ ತನಕ ಗ್ಯಾಸ್ ಮೇಲೆ ಇಟ್ಕೋಬೇಕ್ರಿ ಫ್ರೆಂಡ್ಸ್. ಇದು ಪೂರ್ಣ ಸಕ್ಕರೆ ಕರಗಬೇಕು. ಇದು ಒಂದು 2ರಿಂದ 3 ನಿಮಿಷ ಗ್ಯಾಸ್ ಮೇಲೆ ಇಟ್ಕೊಂಡ್ರೆ ಅಷ್ಟೇ ಕಾವಿಗೆ, ಅಂದರೆ ಡಾಲ್ಡಾ ಮತ್ತು ನೀರು ಕಾವಾಗಿರ್ತಲ್ಲ, ಅದೇ ಕಾವಿಗೆ ಸಕ್ಕರೆ ಕೂಡ ಕರಗ್ತದ್ರಿ. ಈಗ ನೋಡಿ, ಸಕ್ಕರೆ ಕೂಡ ಪೂರ್ಣ ಕರಗಿದೆ ರೀ. ಈಗ ಇದನ್ನು ಪೂರ್ತಿ ತಣ್ಣಗಾಗೋ ತನಕ ಸ್ವಲ್ಪ ಬಿಟ್ಕೋಬೇಕ್ರಿ ಫ್ರೆಂಡ್ಸ್. ತಣ್ಣಗಾದ ಕೂಡಲೇ ಹಿಟ್ಟನ್ನ ನಾದ್ಕೋಬೇಕು. ಇದು ನಾನೀಗ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹೊರಗಡೆ ಫ್ಯಾನಿನ ಗಾಳಿಗೆ ಇಟ್ಕೋತೀನಿ ರೀ, ಅಂದ್ರೆ ಬೇಗ ಆರಲಿ ಅಂಥೇಳಿ. ಸ್ವಲ್ಪ ಸ್ವಲ್ಪ ಗಾಳಿ ಇರೋ ಜಾಗಕ್ಕಿಟ್ಟರೆ ಸ್ವಲ್ಪ ಜಲ್ದಿ ತಣ್ಣಗಾಗ್ತಂತ ಹೇಳಿ ಅರ್ಜೆಂಟ್ ಇರೋ ಸಲುವಾಗಿ. ಇಲ್ಲಾಂದರೆ ಬೆಳಗ್ಗೆ ನೀವು ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಎಲ್ಲ ಕೆಲಸ ಆಗೋಷ್ಟರಲ್ಲಿ ಇದು ನೀರು ಕೂಡ ತಣ್ಣಗಾಗಿರ್ತದೆ ಫ್ರೆಂಡ್ಸ್. ಆಮೇಲೆ ಹಿಟ್ಟನ್ನ ನಾದ್ಕೊಂಡು ರೆಡಿ ಮಾಡ್ಕೋಬೋದು ಶಂಕರಪಾಳೆ. ಈಗ ನಾ ಅರ್ಜೆಂಟಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ಯಾನಿನ ಗಾಳಿಗೆ ಇಟ್ಕೋತಾ ಇದ್ದೀನಿ ರೀ. ಪ್ಯಾನ್ ಇನ್ನೂ ಸ್ವಲ್ಪ ಸ್ಪೀಡ್ ಬೇಕು. ಸ್ಪೀಡ್ ಇದೆ ಇದು, ಎಷ್ಟೊತ್ತು ತಗೋತಾ ಗೊತ್ತಿಲ್ಲ, ಟೈಮ ಸ್ವಲ್ಪ ಜಾಸ್ತಿನೇ ಬೇಕ್ರಿ ಇದು ತಣ್ಣಗಾಕ್ಬೇಕಾದ್ರೆ. ಅಷ್ಟರಲ್ಲಿ ನಾನು ಈಗ ಖಾರದ ಶಂಕರಪಾಳೆ ಮಾಡ್ಲಿಕ್ಕೆ ರೆಡಿ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಖಾರದಂದ್ರೆ ಬರೀ ಉಪ್ಪು ಹಾಕಿ ಖಾರ ಶಂಕರಪಾಳೆ ಮಾಡ್ಕೋತೀನಿ. 2 ಕೆಜಿ ಅದನ್ನು ಮಾಡ್ಕೋತೀನಿ, 2 ಕೆಜಿ ಸ್ವೀಟ್ ಶಂಕರಪಾಳೆನ ಮಾಡ್ಕೋತೀನಿ. ಈಗ ಮೊದಲು ಖಾರ ಶಂಕರಪಾಳೆ ಯಾವ ರೀತಿ ಅಂದರೆ ಉಪ್ಪಿನ ಶಂಕರಪಾಳೆ ಯಾವ ರೀತಿ ಮಾಡೋದಂತ ನೋಡಮ್ರಿ. ಈಗ ನೋಡ್ರಿ, ಉಪ್ಪಿನ ಶಂಕರಪಾಳೆ ಮಾಡ್ಲಿಕ್ಕೆ ಕೂಡ ಡಾಲ್ಡಾ ಅಥವಾ ತುಪ್ಪ ಏನಾದರೂ ಯೂಸ್ ಮಾಡಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೋತಿದ್ರಂದ್ರೆ ತುಪ್ಪ ಇದ್ರಂದ್ರೆ ಇನ್ನೂ ಓಕೆ. ಸ್ವಲ್ಪ ನಾ ಜಾಸ್ತಿ ಮಾಡ್ತಾ ಇರೋದ್ರಿಂದ ಡಾಲ್ಡಾನ ತರಿಸ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಡಾಲ್ಡಾ ಬೇಕು. ಈಗ ಮೊದಲು ಡಾಲ್ಡಾನ ಬಿಸಿ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಡಾಲ್ಡಾ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡು ಈಗ ಹಿಟ್ಟನ್ನ ಸೋಸ್ಕೋತೀನಿ ರೀ ಮೊದಲಿಗೆ. ಈ ಪಂಚಮಿ ಹಬ್ಬ ಬಂತಂದ್ರೆ ಎಲ್ಲರದ್ದು ವೆರೈಟಿ ವೆರೈಟಿ, ನಿಮ್ಮ ಕಡೆ ಯಾವ ಸ್ಪೆಷಲ್ ಅಂತ ಹೇಳ್ರಿ. ನೀವು ಏನೇನು ಸ್ಪೆಷಲ್ ಮಾಡ್ತೀರಿ ಪಂಚಮಿ ಹಬ್ಬಕ್ಕೆ ಅಂತೇಳಿ. ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಕರ್ಚಿಕಾಯಿ, ಶೇಂಗಾ ಉಂಡೆ, ಗೋಧಿ ಕಡ್ಲಿ ಉಂಡೆ, ಬೇಸನ್ ಉಂಡೆ ಅಂತ ಮಾಡ್ತಾರೆ. ಊರಲ್ಲಿ ಎಲ್ಲನೂ ಮಾಡ್ತಾರೆ. ಇಲ್ಲಿ ಮಹಾರಾಷ್ಟ್ರದೊಳಗೆ ಕಮ್ಮಿ ರೀ ಫ್ರೆಂಡ್ಸ್. ನಮ್ಮ ಕರ್ನಾಟಕ ಜನ ಏನು ಬಂದಿವಲ್ಲ ಅಷ್ಟೇ ಎಲ್ಲರೂ ಪಂಚಮಿ ಹಬ್ಬಕ್ಕೆ ಮಾಡೋದು ಜಾಸ್ತಿ. ಇಲ್ಲಿ ದೀಪಾವಳಿ ಟೈಮಲ್ಲಿ ಎಲ್ಲ ರೀತಿ ನಾವು ಹೆಂಗೆ ಪಂಚಮಿ ಹಬ್ಬನ ಆಚರಿಸ್ತೀವಿ, ಇಲ್ಲಿ ಮಹಾರಾಷ್ಟ್ರದೊಳಗೆ ದೀಪಾವಳಿ ಹಬ್ಬನ ಎಲ್ಲ ರೀತಿ ಉಂಡೆ, ಕರ್ಚಿಕಾಯಿ ಈ ರೀತಿ ಮಾಡಿ ಮಾಡ್ತಾರೆ ಫ್ರೆಂಡ್ಸ್. ಹೆಚ್ಚು ಕಮ್ಮಿ ಪಂಚಮಿ ಹಬ್ಬಕ್ಕೆ ಮಾಡೋದು ನಾವು ಕರ್ನಾಟಕ ಜನ ಅಷ್ಟೇ ರೀ. ಮಹಾರಾಷ್ಟ್ರದಾಗಿದ್ದರೂ ನಮ್ಮ ಸಂಪ್ರದಾಯನ ನಾವು ಮಾಡ್ಕೊತ ಹೊಂಟಿದೀವಿ ರೀ. ಈಗ ಶಂಕರಪಾಳೆ ಮಾಡ್ಲಿಕ್ಕೆ ಮೊದಲು ಹಿಟ್ಟನ್ನ ಕಲ್ಸ್ಕೊತೀನಿ ರೀ. ನಮ್ಮ ಮನೆಯೊಳಗೆ ಶಂಕರಪಾಳೆ ಅನ್ನೋದು ಸ್ವಲ್ಪ ಮಾಡೋದು ಕಮ್ಮಿ ರೀ ಊರುಗಳ ಕಡೆ. ಅಂದ್ರೆ ನಮ್ಮ ಬಂದಾಳದಾಗ ಪುಣಾದಿಂದ ಬಂದಾರಂದ್ರೆ ಇಲ್ಲ ಅವರು ಬುತ್ತಿಗೆ ಶಂಕರಪಾಳೆನ ತಂದಿರ್ತಾರಂತ ಒಂದು ವಿಶೇಷ ರೀ. ನಮ್ಮ ಅತ್ತೆ ಯಾವಾಗಲೂ ಇಲ್ಲಿ ಪುಣಾದಿಂದ ನಾ ಕರ್ನಾಟಕಕ್ಕೆ ಹೋಗ್ಬೇಕಂದ್ರೆ ಜಾಸ್ತಿ ಶಂಕರಪಾಳೆ, ಸ್ವೀಟ್ ಶಂಕರಪಾಳೆ, ಉಪ್ಪಿನ ಶಂಕರಪಾಳೆ ಈ ರೀತಿ ಮನೆಯೊಳಗೆ ಎಲ್ಲರೂ ತಿಂತಾರಂತೆ ಮಾಡ್ಕೊಂಡು ಹೋಗ್ತಾರೆ. ಈಗ ಇದನ್ನು ಕೂಡ ನಾವು ಊರಿಗೆ ಕಟ್ಲಿಕ್ಕನೇ ಮಾಡ್ತಾ ಇರೋದ್ರಿ. ಇಲ್ಲಿ 2 ಕೆಜಿ 4 ಕೆಜಿ ಶಂಕರಪಾಳೆ ಅಲ್ರಿ, ಒಂದು ಅರ್ಧ ಕೆಜಿ ಶಂಕರಪಾಳೆ ಮಾಡಿದ್ರು ಕೂಡ ತಿನ್ನೋರಿಲ್ರಿ. ಇರೋದೇ 4-5 ಜನ, ಅದರಲ್ಲಿ ತಿನ್ನೋದೇ ಕಮ್ಮಿ. ಇದನ್ನು ಮಾಡಿ ಊರಿಗೆ ಕಳಿಸ್ಬೇಕಾಗ್ಯದ್ರಿ. ಈಗ ಹಬ್ಬ ಬಂತು, ಅವ್ರಿಗೆ ಊರಲ್ಲಿ ಎಲ್ಲರೂ ಹೊಲ್ದಾಗಿನ ಕೆಲಸ ಮಾಡ್ತಾರೆ, ಅವರು ಒಂದಿಷ್ಟು ವೆರೈಟಿಗಳು ಮಾಡ್ತಿರ್ತಾರೆ. ಇಷ್ಟೆಲ್ಲ ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳು ಸ್ಕೂಲಿಂದ ಬಂದಿರ್ತಾವೆ, ಕಾಲೇಜಿಂದ ಬಂದಿರ್ತಾರೆ, ನಮ್ಮ ಮೈದಂದಿರು, ನಮ್ಮ ಮಕ್ಕಳು ಅದೆಲ್ಲರೂ. ಅವ್ರಿಗೋಸ್ಕರ ಒಂದು ಸ್ವಲ್ಪ ನಮ್ಗೆ ಟೈಮ್ ಅದ ಮಾಡಿ ಕಳ್ಸಿದ್ರೈತೆ ಅಂತೇಳಿ ಮಾಡ್ಲಾತೀನಿ ರೀ ಫ್ರೆಂಡ್ಸ್. ಇವತ್ತು 2-2 ಕೆಜಿದು, 2-2 ಕೆಜಿ ಅಂತೂ ಎಲ್ಲರಿಗೆ ಒಂದೊಂದು ಹಿಡಿನೂ ಬರೋಂಗಿಲ್ಲ ಮನ್ಯಾಗ. ಜಾಸ್ತಿ ಅಂತ್ರಿಲ್ಲ, ಒಂದೊಂದು ಹಿಡಿ ಬಂದ್ರೆ 2 ಕೆಜಿ ಶಂಕರಪಾಳೆ ಮುಗೀತ್ರಿ ಫ್ರೆಂಡ್ಸ.
ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟರೇ ಮಾಡಿ ಕಳಿಸ್ಬೇಕಂತೇಳಿ ಹಬ್ಬದ ಸ್ಪೆಷಲ್ ಅವರ ನಮ್ಮ ಉತ್ತರ ಕರ್ನಾಟಕ ಸೈಡ್ ಸ್ಪೆಷಲ್ ಕರ್ಚಿಕಾಯಿ ಗಿರ್ಚಿಕಾಯಿ ಅಂತ ಮಸ್ತ್ ಕ್ವಾಂಟಿಟಿ ಒಳಗೆ ಮಸ್ತ್ ವೆರೈಟಿ ನಮ್ಮ ಅತ್ತೆಗಳ ಕೈಯಿಂದ ರೀ. ಯಾವ ಹಿಂಗೆ ಮಾಡಲಿ ಅವ್ರ ಕೈಯಿಂದ ಮಾಡಿರೋ ರುಚಿನೇ ಟೇಸ್ಟೇ ಬೇರೆ ರೀ, ಮಾಡ್ತಿರ್ತಾರೆ. ಈ 1-1.5 2 ತಿಂಗಳಾಯ್ತು ನಾ ದಿನ ಡೈಲಿ ಲಾಗ್ ಅಪ್ಲೋಡ್ ಮಾಡೋದ್ರಂತೂ ನನ್ನ ಲಾಗಲ್ಲಿ ನಿಮ್ಗೆ ಬರೀ ಶಂಕರಪಾಳೆ, ಚಕ್ಲಿ, ಜಾಮೂನ, ಶೇಂಗಾ ಹೋಳ್ಗೆ ಇದೇ ರೆಸಿಪಿಗಳೇ ಡೈಲಿ ಆಗ್ತಿದ್ದಾರೆ ಫ್ರೆಂಡ್ಸ್. ಯಾಕಂದ್ರೆ ಅಷ್ಟು ಸಾರಿ ಶಂಕರಪಾಳೆ ಚಕ್ಲಿ ಮಾಡಿ ಅನ್ಬೋದ್ರಿ. ಯಾಕಂದ್ರೆ 2-2.5 ತಿಂಗಳಂತೂ ಫುಲ್ ಇದೇ ಕೆಲಸದೊಳಗೆ ಬ್ಯುಸಿ ಇದ್ದೆ. ಹಾಗೆ ಅನಿವಾರ್ಯ ನನ್ಗೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಇವಾಗಿನ ಹಿಡ್ಕೊಂಡು ಶ್ರಾವಣ ಹಿಡ್ಕೊಂಡು ಡೈಲಿ ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ರೀತಿ ನಿಮ್ಮ ಸಪೋರ್ಟ್ ಇದ್ರೆ ಕಂಟಿನ್ಯೂ ಮಾಡ್ತೀನಿ ರೀ. ಮಾಡ್ತಾ ಇದ್ದೀರಾ, ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ನನಗೆ ನಿಮ್ಮ ಮಾತನ್ನ ಉಳಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನನಗೆ ಡೈಲಿ ಡೈಲಿ ಲಾಗ್ನ ಮಾಡಿಕೊಂಡು ಇದಕ್ಕಂತೂ ಸಿಕ್ಕಾಪಟ್ಟೆ ಟೈಮ್ ಬೇಕು ರೀ. ಮನೆಯಾಗಿನ ಕೆಲಸ ಮಾಡಿಕೊಂಡು ವಿಡಿಯೋಕ್ಕೋಸ್ಕರನಂತೆ ಜಾಸ್ತಿ ಟೈಮ್ ಕೊಡಬೇಕು. ನನಗಾಗದೇ ಇರೋ ಕಾರಣ ಹಾಗೆ ಅನಿವಾರ್ಯ ರೀಸನ್ಗಳಿಂದ ನಾನು ಮಾಡ್ಕೊಳಕ್ಕಾಗಿಲ್ಲ ರೀ. ಈಗ ಹಿಟ್ಟು ಕೂಡ ಏನಿಲ್ಲ ರೀ, ಪಾಕೆಟ್ ಹಿಟ್ಟಿರೋದ್ರಿಂದ ಒಂದು ಸ್ವಲ್ಪನೂ ಏನು ಹೊಲಸು ಅನ್ನೋದಿಲ್ಲ, ಚಲೋ ಅದ ರೀ. ಹುಳ ಗಿಳ ಏನೂ ಇಲ್ಲ, ಚಲೋ ಅದ. ಈಗ ನೋಡ್ರಿ ತುಪ್ಪ ಕೂಡ ಬಿಸಿಯಾಗಿದೆ ರೀ ಫ್ರೆಂಡ್ಸ. ಜಾಸ್ತಿ ಹಾಕ್ಕೊಂಡ್ರು ಓಕೆ ರೀ. ನಾನು ಒಂದು ಸ್ವಲ್ಪ ಇಷ್ಟ ಒಂದು ಇದಕ್ಕೇನು ಅಷ್ಟೇ ಇಷ್ಟೇ ಹಾಕೋಬೇಕಂತೀನಿಲ್ಲ. ಒಂದು 100 ಗ್ರಾಮ್ ಅಥವಾ 150 ಗ್ರಾಮ್ ಇರ್ಬೋದೇನೋ. ಇನ್ನೂ ಸ್ವಲ್ಪ ಹಾಕ್ಕೊಂಡ್ರೆ ಓಕೆ ರೀ. ಇದಕ್ಕೆ 2 kg ಅದ ಇದು. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ 2 kg ಹಿಟ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಆದ್ರೆ ಚಲೋ ಆಗ್ತದೆ. ಸ್ವಲ್ಪ ಬಿಸಿ ಇರುವಾಗಲೇ ಹಾಕೋಬೇಕು ನೋಡ್ರಿ. ಇದು ಹಿಟ್ಟು ನೋಡ್ರಿ ಯಾವ ರೀತಿ ಆಗ್ತಾಯಿದೆ. ಕ್ಯಾಮ್ರಾ ಹಿಡಿಯೋರು ಒಂದು ಯಾರೂ ಇಲ್ಲ, ನಾನೇ ಮಾಡ್ಕೋತಾ ಇದ್ದೀನಿ ಒಂದು ಇದ್ರ ಮೇಲೆ ಇಟ್ಟು. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ ತುಪ್ಪ. ಇದಕ್ಕಷ್ಟೇ ಸ್ವಲ್ಪ ಕಮ್ಮಿ ಆದ್ರೂ ಓಕೆ ರೀ, ಅಷ್ಟೇನು ಪರ್ಫೆಕ್ಟ್ ಅಷ್ಟೇ ಬೇಕಂತೇನಿಲ್ಲ. ನಾನೇ ಇನ್ನೊಂದು ಚೂರು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ತಿನ್ನುವಾಗ ಅದ್ರ ಟೇಸ್ಟ್ ಬೇರೆ ಆಗ್ತದೆ. ಅದು ಬಿಸಿ ಆಗೋಷ್ಟರಲ್ಲಿ ಒಂದು ಇದಕ್ಕೆ ಬೇಕಾದಷ್ಟು ರುಚಿಗೆ ಎಷ್ಟು ನೋಡಿಕೊಂಡು ಉಪ್ಪು ಹಾಕೋರಿ ಫ್ರೆಂಡ್ಸ. ಉಪ್ಪು ಹಾಕೋಬೇಕು. ಓಕೆ ರೀ, ಅಷ್ಟು ಸಾಕು ಉಪ್ಪು. ಜಾಸ್ತಿ ಕಮ್ಮಿ ಆದರೂ ಓಕೆ ರೀ, ಜಾಸ್ತಿ ಆಯ್ತಂದ್ರೆ ಯೂಸ್ ಆಗಂಗಿಲ್ಲ ರೀ, ಜಾಸ್ತಿ ಆಗಬಾರ್ದು ಉಪ್ಪು. ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಒಂದಿಷ್ಟು ಅಜ್ವಾನ ಹಾಕೋತಾ ಇದ್ದೀನಿ ರೀ. ಓಮ್ ಕಾಳು ಅಂತಾರೆ ಕೆಲವೊಂದು ಸೈಡು, ಕೆಲವೊಂದು ಸೈಡ್ ನಮ್ಮ ಸೈಡ್ ಏನು ಸೈಡ್ ಅಂತರೂ ಅಜ್ವಾನ. ಅಜ್ವಾನ ಈ ರೀತಿ ಅಂಗೈಲಿ ತಿಕ್ಕಿ ಹಾಕೋದ್ರಿಂದ ಇದರ ಟೇಸ್ಟ್ ಸ್ಮೆಲ್ಲು ಚೆನ್ನಾಗಿ ಬರ್ತದೆ. ಒಂದು ಸ್ವಲ್ಪ ಅಜ್ವಾನ ಹಾಕೋಬೇಕು.
ಇದನ್ನು ಕೂಡ ಬಿಸಿ ಐತ್ರಿ, ಇದನ್ನು ಹಾಕೋತೀನಿ ಇದಕ್ಕೆ. ಅದು ಸಕ್ಕರೆ ಶಂಕರಪಾಳೆ ಮಾಡೋದು ನೀರು ಆರೋ ಅಷ್ಟರಲ್ಲಿ ಇದು ಖಾರ ಶಂಕರಪಾಳೆದು ರೆಡಿ ಮಾಡ್ಕೋತೀನಿ ರೀ. ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಎಳ್ಳು, ಬಿಳಿ ಎಳ್ಳು ಹಾಕೋಬೋದು ರೀ. ಕರಿ ಎಳ್ಳು ಬೇಕಿದ್ರೆ ಹಾಕೋಬೋದು, ಬಿಳಿ ಎಳ್ಳು ಬೇಕಿದ್ರೆ ಹಾಕೋಬೋದು. ನಾನು ಇಲ್ಲಿ ಬಿಳಿ ಎಳ್ಳನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಚ್ಛ ಅದ ರೀ, ಇನ್ನೂ ಹೊಲಸಿಲ್ಲ. ಡಿಮಾರ್ಟಿಂದ ತೊಗೊಂಡು ಬಂದಿದ್ದು ಇವಾಗ ತಾನೇ, ಒಂದು ಅರ್ಧ ತಾಸಿನ ಹಿಂದೆ ತೊಗೊಂಡು ಬಂದಾರೆ. ಇನ್ನೂ ಡಿಮಾರ್ಟ್ ಸಂತಿನೂ ಆಟೆ ಇಟ್ಟಿವಿ, ಇನ್ನೂ ಹಾಕ್ಕೊಂಡಿಲ್ಲ ಡಬ್ಬಿಗಳಿಗೆ. ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹಾಕ್ಕೊಂಡು ಇದೀಗ ಸ್ವಲ್ಪ ತುಪ್ಪ ಬಿಸಿ ಅದ ನೋಡಿಕೊಂಡು ಹಿಟ್ಟನ್ನ ಪೂರ್ಣ ಕಲಸ್ಕೋಬೇಕ್ರಿ ಫ್ರೆಂಡ್ಸ್. ಇದು ಬೇಕಿದ್ರೆ ಕೆಂಪು ಖಾರ ಕೂಡ ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ನಾನು ಕೆಂಪು ಖಾರ ಹಾಕೋತಾ ಇಲ್ಲ. ನಮ್ಮ ಮನೆಯೊಳಗೆ ಸ್ವಲ್ಪ ಜಾಸ್ತಿ ಉಪ್ಪಿಂದು ಚಹಾ ಜೊತೆ ಸ್ನ್ಯಾಕ್ಸ್ ಟೈಪು, ಕೋಡ್ಬಳೆ, ಬೆಂಗಳೂರು ಸೈಡೆಲ್ಲ ಕೋಡ್ಬಳೆ ನಿಪ್ಪಟ್ಟಿನ ಜೊತೆ ಹೆಂಗೆ ಚಾನ ಕುಡಿತಾರೋ ನಮ್ಮ ಸೈಡು ಸ್ವಲ್ಪ ಮಹಾರಾಷ್ಟ್ರದೊಳಗೆ ಇದು ಸ್ಪೆಷಲ್ ಅನ್ಬೋದು. ಈ ರೀತಿ ಉಪ್ಪಿನ ಶಂಕರಪಾಳೆ ಜೊತೆ ಸಂಜೆ ಟೈಮಲ್ಲಿ ಚಹಾ ಕುಡಿಯೋದು ರೂಢಿ ಅದ ರೀ ನಮ್ಮ ಮನೆಯೊಳಗೆ. ನಿಮ್ಮ ಕಡೆ ಯಾವ ರೀತಿ ಅದಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಶಂಕರಪಾಳೆ ನೀವು ಯಾವ ರೀತಿ ಮಾಡ್ತೀರಂಥೇಳಿ. ಇದು ಒಂದು ಸ್ವಲ್ಪ ಹಿಟ್ಟನ್ನ ಈ ರೀತಿ ತುಪ್ಪ ಏನು ಡಾಲ್ಡ ಹಾಕ್ಕೊಂಡಿದ್ದೀವಲ್ರಿ, ಅದೆಲ್ಲ ಪೂರ್ಣ ಗಂಟ ಹೊಡಿಬೇಕು. ಪೂರ್ತಿ ಹಿಟ್ಟನ್ನ ಹದ ಮಾಡ್ಕೋಬೇಕು ಕೈಯಿಂದ. ಆಮೇಲೆ ನೀರು ಹಾಕಿ ಹಿಟ್ಟನ್ನ ಚಪಾತಿ ಹಿಟ್ಟಿನ ಅದಕ್ಕೆ ಅಥವಾ ಒಂದು ಸ್ವಲ್ಪ ಗಟ್ಟಿ ಆದ್ರೆ ಓಕೆ ರೀ. ನಾವು ಹಿಟ್ಟು ಹಚ್ಚಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನ ಮಾಡ್ಕೋತೀವಿ ಆ ರೀತಿ ಮಾಡ್ಕೊಂಡ್ರೆ ಮಸ್ತ್ ಆಗ್ತಾವ್ರಿ. ಉಪ್ಪಿನ ಶಂಕರಪಾಳೆ ಅಥವಾ ಖಾರದ ಶಂಕರಪಾಳೆ, ಖಾರನೇ ಹಾಕಿಲ್ಲ, ಖಾರ್ಲೆಸ್ ಶಂಕರಪಾಳೆ. ಸಾಕಷ್ಟು ಜನ ಕಮೆಂಟ್ ಹಾಕ್ತಾಯಿದ್ರ, ಸಿಸ್ಟರ್ ವಿಡಿಯೋಗಳು ಹಾಕಿ ಲೆಂತಿ ಆಗುತ್ತೆ ರೀ ಇದು, ವಿಡಿಯೋ ಬಂದ್ ಮಾಡ್ಕೋತೀನಿ, ಆಮೇಲೆ ಹಿಟ್ಟು ಕಲಿಸ್ಕೊಂಡು ಸಿಗ್ತೀನಿ ರೀ ಫ್ರೆಂಡ್ಸ್. ಇಲ್ಲಾಂದ್ರೆ ಜಾಸ್ತಿ ವಿಡಿಯೋ ನೋಡ್ಲಿಕ್ಕೆ ನಿಮಗೂ ಕೂಡ ಬೋರ್ ಆಗುತ್ತೆ ಅನ್ನೋ ಸಲುವಾಗಿ ಬಂದ್ ಮಾಡಿಕೊಂಡು ಆಮೇಲೆ ಹಿಟ್ಟು ಕಲಿಸ್ಕೊಂಡು ಸಿಗ್ತೀನಿ ರೀ. ನೋಡಿ ಫ್ರೆಂಡ್ಸ, ಈ ರೀತಿ ಹಿಟ್ಟನ್ನ ನಾದ್ಕೊಂಡಾಯ್ತು ರೀ. ಈ ರೀತಿ ಇರಬೇಕು. ಓಕೆ, ಸಾಕ್ರಿ ಇಷ್ಟು. ಸೊ ನೋಡಿರಿ, ಹಾಗೆ ಇಲ್ಲಿ ಎರಡು ಕಡಾಯಿ ಒಳಗೆ ಎಣ್ಣೆನ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡೀನಿ ಫ್ರೆಂಡ್ಸ. ಮಾಡೋದು ನಾನು ಒಬ್ಬಳೇ ಶಂಕರಪಾಳೆ, ಆದರೆ ಎರಡು ಕಡಾಯಿ ಯಾಕಂತ ನಿಮ್ಗೆ ಕ್ವಶನ್ ಆಗ್ಬೋದು. ನೋಡಿರಿ, ಈಗ ಮೊದಲು ಹಿಟ್ಟನ್ನ ಈಗ ಒಂದು ಉಳ್ಳೆಗಳನ್ನು ಮಾಡಿಟ್ಕೋತೀನಿ ರೀ. ಒಂದೊಂದು ಸೈಜ್ ಒಂದೊಂದು ಸೈಜ್ ಉಳ್ಳೆಗಳು ಮಾಡಿಟ್ಕೊಂಡು ಆಮೇಲೆ ನೋಡಿ ಫ್ರೆಂಡ್ಸ, ಈಗ ಇಷ್ಟಿಷ್ಟು ಉಳ್ಳೆಗಳನ್ನು ಮಾಡಿಟ್ಕೊಂಡಿನಿ ರೀ. ಇದು ಪೂರ್ಣ ಚಪಾತಿ ಥರ ಲಟ್ಟಿಸ್ಕೋಬೇಕು, ತೀಡ್ಕೋಬೇಕು ಪೂರ್ತಿ ಚಪಾತಿ ಥರ. ಇದು ಮೊದಲೇ ಈ ರೀತಿ ಉಳ್ಳೆಗಳು ಮಾಡಿಟ್ಕೊಂಡ್ರೆ ಮಾಡುವಾಗ ಈಸಿ ಆಗ್ತದೆ ಅಂಥೇಳಿ ಉಳ್ಳೆಗಳನ್ನ ಮಾಡಿಟ್ಕೊಂಡಿನಿ. ಎಣ್ಣೆ ಕೂಡ ಬಿಸಿ ಆಗ್ಲತ್ತದ್ರಿ. ಈಗ ಯಾವ ರೀತಿ ಮಾಡೋದಂತ ನೋಡಮ್ರಿ.
ನೋಡಿರಿ, ಈ ರೀತಿ ಶಂಕರಪಾಳೆನ ಎಣ್ಣೆ ಬಿಸಿ ಆಗ್ಯದ್ರಿ ಓಕೆನಾಗ. ಇದು ನಾನೀಗ ಈ ರೀತಿ ಮೇಲ್ಗಡೆ ಬಂತು ಅಂದ್ರೆ ಎಣ್ಣೆ ಕಾಯ್ತದ ಅಂತ ತಿಳ್ಕೊಬೇಕ್ರಿ. ನೋಡಿರಿ, ಈ ರೀತಿ ತಿಳುವು ಇರಬೇಕದು, ಕಾಣಿಸ್ತಾ ಇದೆ. ಇದನ್ನೆಲ್ಲಾನು ಈಗ ಈ ಜಾರಿಗೆ ಹಾಕ್ಕೊಂಡು ಇದು ಬಿಟ್ರೆ ಕಡಾಯಿ ಒಳಗೆ. ಅಷ್ಟರಲ್ಲಿ ಇನ್ನೊಂದು ಚಪಾತಿ ಕೂಡ ಲಟ್ಟಿಸ್ಕೊಂಡೇರಿ ಇದು. ನೀವು ಬೇಕಿದ್ರೆ ಸಣ್ಣ ಸಣ್ಣ ಸೈಜ್ ಕೂಡ ನೀವು ಕಟ್ ಮಾಡ್ಕೋಬೋದ್ರಿ ಫ್ರೆಂಡ್ಸ. ನಾನು ಒಂದು ಸ್ವಲ್ಪ ದೊಡ್ಡ ಇರಲಿ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಕಲರ್ ಈ ರೀತಿ ಲೈಟಾಗಿ ಲೈಟ್ ಗೋಲ್ಡನ್ ಕಲರ್ ಆದ್ರೆ ಸಾಕು, ಇಷ್ಟಾದ್ರೆ ಕ್ರಿಸ್ಪಿ ಆಗ್ತಾವೆ. ಕೇಳಿಸ್ತಾ ಇದೆ ನಿಮ್ಗೆ ಆವಾಜು? ಓಕೆ ರೀ, ಇದು ಹಾಗೆ ಶಂಕರಪಾಳೆ ಸ್ವಲ್ಪ ಕಿಟಕಿ ಬೆಳಕಿರೋದ್ರಿಂದ ಅಷ್ಟೊಂದು ವಿಡಿಯೋದಾಗ ಕರೆಕ್ಟ್ ಕಾಣಿಸಲ್ಲ ಅಂತ ಲೈಟ್ ಗೋಲ್ಡನ್ ಕಲರ್ ಆದ ಕೂಡಲೇ ಇದನ್ನು ತೆಗಿಬೇಕ್ರಿ ಫ್ರೆಂಡ್ಸ. ಹಾಗೆ ನೋಡಿ, ಇನ್ನೊಂದಿಷ್ಟು ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಎರಡು ಕಡೆ ಇಡ್ಲಕ್ಕ ಇದೇ ನೋಡ್ರಿ ಕಾರಣ, ಜಾಸ್ತಿ ಆಗ್ತಾವು, ಜಲ್ದಿ ಇಲ್ಲಿ ಫ್ರೈ ಆಗಂಗಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಬೇಗ ಬೇಗ ಆಲಿ ಕೆಲಸ ಅಂಥೇಳಿ ಇಟ್ಕೊಂಡಿದ್ದೀನಿ. ಈಗ ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ ಈಸಿಯಾಗಿ ಮಾಡ್ಬೋದು ರೀ ಉಪ್ಪಿನ ಶಂಕರಪಾಳೆ. ಈಗ ಪೂರ್ಣ ಶಂಕರಪಾಳೆ ಮಾಡ್ಕೊಂಡ ನಂತರ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ವಿಡಿಯೋ ಕೂಡ ಲೆಂತಿ ಆಗ್ತದೆ, ನನಗೆ ಟೈಮ್ ಸೇವ್ ಆಗಂಗಿಲ್ಲ. ಎರಡು ಕಡಾಯಿದೊಳಗೆ ಎಣ್ಣೆ ಬೇರೆ ಇಟ್ಕೊಂಡಿನಿ ಕಾಯ್ಲಕ್ಕ, ಅಂದ್ರೆ ಸ್ಪೀಡಾಗಿ ಮಾಡ್ಬೇಕು. ಇಷ್ಟು ಅದಾವ ಇನ್ನು, ಇದಿಷ್ಟು ಮಾಡಿಕೊಂಡು ಮತ್ತೆ ಸಿಗ್ತೀನಿ ರೀ. ಎಷ್ಟು ಲೈಟ್ ಗೋಲ್ಡನ್ ಕಲರ್ ಮಸ್ತ್ ಬಂದವ್ರಿ, ಮಸ್ತ್ ಕ್ರಿಸ್ಪಿಯಾಗಿ ನೋಡ್ಬೋದು. ಇನ್ನು ಕಡಾಯಿದೊಂದು ತೆಗೆಯೋದ್ರೊಳಗನೆ ಈ ರೀತಿ ಕ್ರಿಸ್ಪಿ ಅದಾವೆ. ಅತ್ತೆ ಕೂಡ ಹೊರಗೆ ಹೋಗಿದ್ರಿ ಫ್ರೆಂಡ್ಸ್, ಅವರು ಕೂಡ ಬಂದರು. ಈಗ ಅವ್ರು ಬಂದು ಒಂದಿಷ್ಟು ಇನ್ನೊಂದು ಸ್ವಲ್ಪ ಉಳ್ಕೊಂಡಿದ್ದು ರೀ, ಅದನ್ನು ಡೀಪ್ ಫ್ರೈನ ಮಾಡ್ಕೋತಾ ಇದ್ರು. ಈ ರೀತಿ ಉಪ್ಪಿನ ಶಂಕರಪಾಳೆ ಮಾಡಿದ್ದಾಯ್ತು ಫ್ರೆಂಡ್ಸ್. ಈಗ ಸ್ವೀಟ್ ಶಂಕರಪಾಳೆನ ಯಾವ ರೀತಿ ಮಾಡೋದಂತ ನೋಡಮ್ರಿ. ತುಂಬಾ ಮಸ್ತ್ ಕ್ರಿಸ್ಪಿಯಾಗಿದ್ದು. ಸ್ವೀಟ್ ಶಂಕರಪಾಳೆಗೆ ಮೇನ್ ಬೇಕಾಗಿದ್ದು ಒಂದು ಅರ್ಧ ಪಾಕೆಟು ಪಾರ್ಲೆಜಿ ಬಿಸ್ಕೆಟ್ನ ತೊಗೊಂಡಿದ್ರು ಫ್ರೆಂಡ್ಸ್. ಯಾಕಂದ್ರೆ ಪಾರ್ಲೆಜಿ ಬಿಸ್ಕೆಟ್ ಹಾಕೋದ್ರಿಂದ ಆ ಶಂಕರಪಾಳೆ ಕಲರ್ ಕೂಡ ಬಿಸ್ಕೆಟ್ ಟೈಪು ಚಂದ ಬರ್ತದೆ ಅಂಥೇಳಿ ಹಾಕೋದ್ರಿ ನಾವು. ಹಾಗೆ ಆಗಲೇ ಮಾಡಿಟ್ಟಿರುವಂಥ ನೀರನ್ನ ನೋಡ್ಕೊಂಡಿದ್ರಲ್ಲ, ಸಕ್ಕರೆ ಮತ್ತು ಡಾಲ್ಡಾ ನೀರನ್ನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಆರಕ್ಕೆ ಇಟ್ಕೊಂಡಿದ್ದೆ. ಅದು 2 ಕೆಜಿ ಮೈದಾನ ಹಿಟ್ಟಿಗೆ ಬರೋಬ್ಬರಿ ಐತ್ರಿ ಫ್ರೆಂಡ್ಸ್. ಅದನ್ನು ಕೂಡ ಈ ರೀತಿ ಹಿಟ್ಟನ್ನ ರೆಡಿ ಮಾಡಿಕೊಂಡು ಇದನ್ನು ಕೂಡ ಲಟ್ಟಿಸ್ಕೊಳ್ಳೋದು ನಾರ್ಮಲಾಗಿ ಗೊತ್ತಿರುತ್ತೆ ಎಲ್ರಿಗೂ, ಶಂಕರಪಾಳೆ ಮಾಡೋದು ಗೊತ್ತಿರುತ್ತೆ. ಆದ್ರೆ ಅದು ಎಷ್ಟು ಸಕ್ಕರೆ ಹಾಗೆ ಎಷ್ಟು ಡಾಲ್ಡಾ ಎಷ್ಟು ನೀರನ್ನ ಹಾಕಿ ಹಿಟ್ಟನ್ನ ಕಲಸ್ಕೋಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಜನಕ್ಕೆ ಗೊತ್ತಿರಂಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನನಗೆ ಸಾಕಷ್ಟು ಜನ ಕೇಳ್ತಿರ್ತಾರೆ, ಶಂಕರಪಾಳೆ ನೀವು ಮಸ್ತ್ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರಿ ಅಂತೇಳಿ. ಅದ್ರ ಸಲುವಾಗಿ ಈ ರೀತಿ ಡಿಕ್ಲೇರ್ ಆಗಿ ತೋರಿಸ್ತಾ ಇರೋದು ನೋಡಿರಿ. ಈ ರೀತಿ ಸ್ವಲ್ಪ ತಿಕ್ಕಾಗಿ ಅಂದ್ರೆ ದಪ್ಪನೇ ಇರ್ಬೇಕು ರೀ ಫ್ರೆಂಡ್ಸ್. ಇನ್ನೂ ದಪ್ಪ ಆದ್ರೇ ಟೇಸ್ಟ್ ಆಗ್ತಾವೆ, ಪಳ್ಪಳ ಆಗ್ತಾವೆ ಸ್ವೀಟ್ ಶಂಕರಪಾಳೆ. ಈಗ ಎಣ್ಣೆ ಕೂಡ ಬಿಸಿಯಾಗಿದ್ದಾರೆ ಫ್ರೆಂಡ್ಸ್. ಅದನ್ನು ಕೂಡ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕ್ರಿ, ಮಸ್ತ್ ಆಗ್ತಾವೆ. ಈ ಪಂಚಮಿ ಹಬ್ಬಕ್ಕಂತೂ ತುಂಬಾ ಸ್ಪೆಷಲ್. ಅದರಲ್ಲಿ ಮಹಾರಾಷ್ಟ್ರದೊಳಗೆ ಇದು ಶಂಕರಪಾಳೆ ಸ್ಪೆಷಲ್ ಅನ್ಬೋದು ನೋಡಿರಿ ಫ್ರೆಂಡ್ಸ್. ನಾವಂತೂ ತುಂಬ ಸಾರಿ ಮಾಡ್ತೀವಿ. ಈ ಮೊದಲೇ ಹೇಳ್ದಾಗೆ ಒಂದು 2ರಿಂದ 2-2.5 ತಿಂಗಳಿಂದ ಸಿಕ್ಕಾಪಟ್ಟೆ ಟೈಮ್ ಅಂದ್ರೆ ಒಂದು ಕಮ್ಮಿ ಅಂದ್ರೆ ಒಂದು 10ರಿಂದ 12 ಸಾರಿ ನಾನು ಶಂಕರಪಾಳೆನೇ ಮಾಡಿರ್ಬೋದು. ಆ ವಿಡಿಯೋಗಳು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾ ಡೈಲಿ ಲಾಗ್ನ ಅಪ್ಲೋಡ್ ಮಾಡೋದೇ ಸ್ವಲ್ಪ ದಿನ ಹೋಲ್ಡಲ್ಲಿ ಇಟ್ಕೊಂಡಿದ್ದೆ, ಅದ್ರ ಸಲುವಾಗಿ ಯಾವಾಗ ಮಾಡ್ಕೊಂಡಿಲ್ಲ. ಈ ಪಂಚಮಿ ಹಬ್ಬಕ್ಕೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಸಲುವಾಗಿ ಎರಡೆರಡು ಕಡಾಯಿನ ಇಟ್ಕೊಂಡು ಅತ್ತಿ ಲಟ್ಟಿಸ್ತಾ ಇದ್ದಾರೆ. ನಾನು ಎರಡು ಕಡಾಯಿ ಇಟ್ಕೊಂಡು ಡೀಪ್ ಫ್ರೈನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಮಸ್ತಾಗಿದ್ದು ಆ ಶಂಕರಪಾಳೆ ರೆಸಿಪಿ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಈ ಫೈನಲಾಗಿ 2:30ಗೆ ಲಾಗ್ನ ಸ್ಟಾರ್ಟ್ ಮಾಡಿದ್ದು, ಅಂದರೆ 2:30ಗೆ ಶಂಕರಪಾಳೆನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. 6 ಗಂಟೆ ಅನ್ನೋ ತನಕ ನನಗೆ 3-3.5 ತಾಸು 4 ಕೆಜಿ ಹಿಟ್ಟಿನ ಶಂಕರಪಾಳೆ ಮಾಡ್ಲಿಕ್ಕೆ 3-3.5 ತಾಸು ಬೇಕಾಯ್ತು ಫ್ರೆಂಡ್ಸ. ಈಗ ನೋಡಿರಿ, ಉಪ್ಪಿನ ಶಂಕರಪಾಳೆ ಸ್ವಲ್ಪ ಕ್ರಿಸ್ಪಿಯಾಗಿ ಜಾಸ್ತಿ ಅಂದರೆ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೇವೆ ರೀ. ಅದ್ರ ಸಲುವಾಗಿ ಅದು ಒಂದು ಬುಟ್ಟಿ ಒಳಗೆ ಜಾಸ್ತಿ ಕಾಣ್ತಾ ಇದ್ದಾವೆ. ಇವು ಸ್ವೀಟ್ ಶಂಕರಪಾಳೆ ಸ್ವಲ್ಪ ದಪ್ಪ ದಪ್ಪ ಇರೋ ಕಾರಣ ಸ್ವಲ್ಪ ಕಮ್ಮಿ ಕಾಣಿಸ್ಲತ್ತವ್ರಿ. ಆದ್ರೆ ಅದು 2 ಕೆಜಿ ಕ್ವಾಂಟಿಟಿ, ಇದು 2 ಕೆಜಿ ಕ್ವಾಂಟಿಟಿ ಕಾಣಿಸ್ತಾ ಇದೆ ನಿಮ್ಗೆ. ತುಂಬಾ ಪಳಪಳಾಗಿ ಮಸ್ತ್ ಬಂದವ್ರಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಮತ್ತೆ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ತುಂಬಾ ಸಿಕ್ಕಾಪಟ್ಟೆ ಕೆಲಸ ಕೂಡ ಸ್ಟಾಕ್ ಇದೆ. ಹಾಗೆ ಹಬ್ಬದ ಪ್ರಿಪ್ರೇಷನ್ ಕೂಡ ಜಾಸ್ತಿ ಮಾಡಬೇಕಾಗಿದೆ. ಅದ್ರ ಸಲುವಾಗಿ ಹಾಗೆ ವಿಡಿಯೋ ಕೂಡ ಜಾಸ್ತಿ ಲೆಂತಿ ಆಗುತ್ತೆ ಅನ್ನೋ ಸಲುವಾಗಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ಶಂಕರಪಾಳೆ, ಎರಡು ಶಂಕರಪಾಳೆ ರೆಸಿಪಿ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗ್ನೊಳಗೆ ಸಿಗೋಣ. ಧನ್ಯವಾದಗಳು.